ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಜ್ರೇಶ್ವರಿ ಕಾರನ್ನು ನಿಲ್ಲಿಸ್ತಾಳೆ. ಮಕ್ಕಳು ಇಬ್ಬರು ಕಾರಿಂದ ಇಳ್ಕೊಂಡು ವಜ್ರೇಶ್ವರಿಗೆ ಗೊತ್ತಾಗದ ರೀತಿ ಹೋಗ್ತಾರೆ. ನಂತರ ವಜ್ರೇಶ್ವರಿ ಕಾರನ್ನು ಸ್ವಲ್ಪ ಮುಂದೆ ತಂದು ನಿಲ್ಲಿಸ್ತಾಳೆ. ಆಗ ಟೈಗರ್ ವಜ್ರೇಶ್ವರಿ ಹತ್ರ ಬರ್ತಾನೆ. ಟೈಗರ್, ಅವನನ್ನು ನಾವೇ ಕಿಡ್ನಾಪ್ ಮಾಡಿದ್ದು ಅಂತ ಅವನಿಗೆ ಹೇಗೆ ಗೊತ್ತಾಯಿತು ಅಂತಾಳೆ ವಜ್ರೇಶ್ವರಿ. ಬಹಳ ಬುದ್ಧಿವಂತ, ಗೆಸ್ ಮಾಡಿಬಿಟ್ಟ ಮೇಡಮ್ ಅವನು ಅಂತಾನೆ ಟೈಗರ್. ಎಲ್ಲಿ ಅವನು ಅಂತ ವಜ್ರೇಶ್ವರಿ ಕೇಳಿದಾಗ ಮೂಟೆ ಕಟ್ಟಿ ಒಳಗಡೆ ಬಿಸಾಕಿದ್ದೀನಿ ಮೇಡಮ್ ಅಂತಾನೆ ಟೈಗರ್. ನಡಿ ಅಂತ ವಜ್ರೇಶ್ವರಿ ಟೈಗರ್ ಹಿಂದೆನೇ ಬರ್ತಾಳೆ. ಆಗ ಮೂಟೆ ಒಳಗಡೆ ಇರೋ ಜೀವ ಅತ್ತೆ ಮಾ ಅಂತ ಕರಿತಾ ಹೇಗೆ ಕಂಡು ಹಿಡ್ದೆ ಅಂತ ಶಾಕ್ ಆಯ್ತಾ. ನೀವು ಮುಖ ಮರೆಸ್ಕೊಂಡ್ರು ನೀವು ಹಾಕೋ ಪರ್ಫ್ಯೂಮ್ ನಿಮ್ಮನ್ನು ತೋರಿಸ್ಕೊಟ್ಬಿಡುತ್ತೆ ಅಂತಾನೆ. ಆಗ ವಜ್ರೇಶ್ವರಿ ಅವನಿಗೆ ಕೋಲಿಂದ ಹೊಡೆದು, ಯಾರು ನೀನು, ನನಗೆ ಯಾಕೆ ಬಂದು ಒಕ್ಕರ್ಸ್ಕೊಂಡಿದ್ಯಾ ಅಂತಾಳೆ. ಅನ್ಯಾಯ ಅಧರ್ಮಗಳಿಗೆಲ್ಲ ಪೀಕ್ ಲೆವೆಲ್ಗೆ ಹೋದಾಗ ಅದಕ್ಕೆ ವಧೆ ಕೊಡೋಕೆ ಅಂತಲೇ ದೇವರೊಬ್ಬರನ್ನು ಕಳಿಸ್ತಾನಂತೆ. ನಿನ್ನ ಪಾಲಿಗೆ ಅವನು ನಾನೇ ಅತ್ತೆಮ್ಮ ಅಂತಾನೆ ಜೀವ. ನಿನ್ನ ಅಂತ ಮತ್ತೆ ಹೊಡಿತಾಳೆ ವಜ್ರೇಶ್ವರಿ. ರಚನಾ ಲೈಫ್ಗೆ ಕಾಲಿಟ್ಟೆ ಅಂತ ತಕ್ಷಣ ನಿನಗೊಂದು ಗತಿ ಕಾಣಿಸ್ಬೇಕಾಗಿತ್ತು ನಾನು. ರೋಡ್ ಸೈಡ್ ತಿಂಡಿ ಮಾರೋನು ನನಗೇನು ಸೆಟ್ ಆಗ್ತಾನೆ ಅಂತ ನೆಗ್ಲೆಕ್ಟ್ ಮಾಡಿದ್ದೇ ತಪ್ಪಾಗೋಯ್ತು. ಯಾವತ್ತು ನಿನ್ನನ್ನು ಕಾಂಪೌಂಡ್ ಒಳಗಡೆ ಬಿಟ್ಕೊಂಡ್ನೋ ಅವತ್ತು ಮನೆಯವರಿಗೆ ವಜ್ರೇಶ್ವರಿ ಭಯ ಹೊರಟೋಯ್ತು. ರಚನಾ ಮೇಲೆ ನನಗಿದ್ದ ಕಂಟ್ರೋಲ್ ತಪ್ಪೋಯ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ವಜ್ರೇಶ್ವರಿ ಕೆಪಾಸಿಟಿ ವಜ್ರೇಶ್ವರಿಗೆ ಡೌಟ್ ಬರೋ ಥರ ಆಗೋಯ್ತು. ಇನ್ಯಾವ ರಿಸ್ಕ್ ತಗೊಳ್ಳಲ್ಲ ನಾನು. ಟೈಗರ್, ಇವನನ್ನು ಇವತ್ತೇ ಮುಗಿಸ್ಬಿಡು ಅಂತಾಳೆ ವಜ್ರೇಶ್ವರಿ. ಓಕೆ ಮೇಡಮ್ ಅಂತಾನೆ ಟೈಗರ್. ಅತ್ತೆಮ್ಮ, ಒಬ್ಬರನ್ನ ಉಳ್ಸೋಕ್ಕೂ ಅಳ್ಸೋಕ್ಕೂ ನೀವೇನಾದರೂ ದೇವರ? ಆಫ್ಟರ್ ಆಲ್ ಒಬ್ಬ ವಿಲನ್ ಎತ್ಬಿಡ್ತೀನಿ ಮುಗಿಸ್ಬಿಡ್ತೀನಿ ಅನ್ನೋ ತೀಟಿಲ್ ಡೈಲಾಗ್ಗಳನ್ನೆಲ್ಲ ಬಿಟ್ಟು ನನ್ನ ಕ್ಷಮಾಪಣೆ ಕೇಳ್ಕೊಳ್ಳಿ. ಹೋದರೆ ಹೋಗಲಿ ಅಂತ ಬಿಟ್ಬಿಡ್ತೀನೇನೋ ಅಂತಾನೆ ಜೀವ. ಏಯ್ ಜೀವ ಅಂತಾಳೆ ವಜ್ರೇಶ್ವರಿ. ಈಗಲೂ ಅಯ್ಯೋ ಪಾಪ ಅಂತ ಲಾಸ್ಟ್ ಚಾನ್ಸ್ ಕೊಡ್ತಿದ್ದೀನಿ, ತಿದ್ಕೊಳ್ಳಿ, ಇಲ್ಲಾಂದರೆ ಮುಗಿಸ್ಬಿಡ್ತೀನಿ ನಿಮ್ಮ ಈ ವೇಷನ ರಚನಾ ಮುಂದೆ ಅಂತ ಜೀವ ಹೇಳುವಾಗ ಅದನ್ನು ನೋಡೇ ಬಿಡೋಣ ಕಣೋ ಟೈಗರ್ ಅಂತ ವಜ್ರೇಶ್ವರಿ ಈಚೆ ಬಂದು, ಟೈಗರ್ ಇವನನ್ನು ಇಲ್ಲೇ ಏನು ಮಾಡಬೇಡಿ, ಊರಾಚೆ ತಗೊಂಡೋಗಿ ಇವತ್ತು ರಾತ್ರಿನೇ ಸಾಯಿಸ್ಬಿಡಿ, ಹೆಣನೂ ಸಿಗಬಾರ್ದು, ಆ ಖರಾಬ್ ಹೆಂಗಸು ಏನಾದ್ಲು ಅಂತಾಳೆ ವಜ್ರೇಶ್ವರಿ. ಫೋನ್ ಮಾಡಿದ್ದೆ, ಇಲ್ಲಿಗೆ ಬರ್ತಾಳಂತೆ ಅಂತಾನೆ ಟೈಗರ್. ಹಾಗಿದ್ರೆ ನಾನು ಹೊರಡ್ತೀನಿ, ಏನಾದರೂ ಇದ್ದರೆ ಆ ಹೊಸ ನಂಬರ್ಗೆ ಮಾತ್ರ ಕಾಲ್ ಮಾಡು ಅಂತ ವಜ್ರೇಶ್ವರಿ ಹೋಗ್ತಾಳೆ. ಓಕೆ ಮೇಡಮ್ ಅಂತ ಟೈಗರ್ ಆ ಹೆಂಗಸಿಗೆ ಕಾಲ್ ಮಾಡಿ ಎಲ್ಲಿದೆಯಾ ಅಂತಾನೆ. ಹೊರಟಿದ್ದೀನಿ ಮೇಡಮ್, ಮೇಕಪ್ ಮಾಡಿಕೊಂಡು ಬರ್ತೀನಿ ಅಂತಾಳೆ ಆ ಹೆಂಗಸು. ಬೇಗ ಸೆಟ್ಗೆ ಬಾ, ತುಂಬ ಕೆಲಸ ಇದೆ ಅಂತಾನೆ ಟೈಗರ್. ಹಾಂ, ವಜ್ರೇಶ್ವರಿ ಮೇಡಮ್ ಫೋನ್ ಮಾಡಿದರು, ಏನು ಮಾಡಬೇಕು ಅಂತ ಹೇಳಿದ್ದಾರೆ, ಅಲ್ಲಿಗೆ ಬರ್ತೀನಿ ಅಂತ ಆ ಹೆಂಗಸು ಹೋಗುವಾಗ ಕೃಷ್ಣ ಮತ್ತು ರಕ್ಷಿತ್ ಅವಳ ಹತ್ರನೇ ಬರ್ತಾರೆ. ಅವಳ ಚೀಲದಿಂದ ಅವಳ ಪರ್ಸು ಕೆಳಗೆ ಬೀಳುತ್ತೆ. ಅಜ್ಜಿ ನಿಮ್ಮ ಪರ್ಸು ನಿಮ್ಮ ಪರ್ಸು ಅಂತ ಮಕ್ಕಳು ಕೂಗ್ತಾರೆ. ಆ ಹೆಂಗಸು ಹೋಗ್ತಾನೆ ಇರ್ತಾಳೆ. ಸರಿ ಬಾ, ಅವರಿಗೆ ಪರ್ಸ್ ಕೊಡೋಣ ಅಂತ ಮಕ್ಕಳು ಅಜ್ಜಿ ನಿನ್ನ ಪರ್ಸು ಅಂತ ಆ ಅಜ್ಜಿ ಹಿಂದೆಯೇ ಓಡಿ ಬರ್ತವೆ. ಆ ಅಜ್ಜಿ ಅಲ್ಲೇ ಇರೋ ಮನೆಗೆ ಹೋಗಿ ಬಾಗಿಲು ಹಾಕೋತಾಳೆ. ಮಕ್ಕಳು ಬಂದು ಡೋರ್ ಬಡ್ದು ಅಜ್ಜಿ ಅಜ್ಜಿ ಅಂತ ಕರೀತಾರೆ. ಆದರೆ ಆ ಹೆಂಗಸು ಡೋರ್ ಓಪನ್ ಮಾಡಲ್ಲ. ನಾವು ಕರೆದಿದ್ದು ಅವರಿಗೆ ಕೇಳಿಸಲ್ಲ ಅನಿಸುತ್ತೆ, ಕಿಟಕೀಲಿ ನೋಡೋಣ ಬಾ ಅಂತ ಇಬ್ಬರು ಕಿಟಕೀಲಿ ಅವಳನ್ನು ನೋಡ್ತಾರೆ. ಅವಳು ಮೇಕಪ್ ಮಾಡ್ಕೋತಿರ್ತಾಳೆ. ಆಗ ಟೈಗರ್ ಕಾಲ್ ಮಾಡಿ, ಇನ್ನೂ ಎಷ್ಟೊತ್ತು, ಬೇಗ ಬಾ, ಫಾಸ್ಟಾಗಿ ಕೆಲಸ ಮುಗಿಬೇಕು ಅಂತಾನೆ. ಆ ಜೀವನ ಒಂದು ಗತಿ ಕಾಣಿಸ್ದೆ ನಾನಿವತ್ತು ಮನೆಗೆ ಹೋಗೋದು ಇಲ್ಲ ಅಂತಾಳೆ ಆ ಹೆಂಗಸು. ಆಗ ಕೃಷ್ಣ ಜೀವ ಅಂದರೆ ಬೇಬಿ ಅಂತಾಳೆ. ಪದೇ ಪದೇ ಫೋನ್ ಮಾಡಿ ನನಗೆ ಇರಿಟೇಟ್ ಮಾಡಬೇಡ, ನಾನು ಇಲ್ಲಿಗೆ ಬರ್ತಿದ್ದೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ ಆ ಹೆಂಗಸು. ಬೇಬಿ ಹೌದಾ ಅಲ್ವಾ ಅಂತ ಗೊತ್ತಾಗೋದಕ್ಕೆ ನಾವು ಅವಳನ್ನು ಫಾಲೋ ಮಾಡೋಣ ಅಂತ ಮಕ್ಕಳು ಮಾತಾಡಿಕೊಂಡು ಅವಳನ್ನು ಫಾಲೋ ಮಾಡ್ತಾರೆ. ಈಚೆ ವಜ್ರೇಶ್ವರಿ ಮನೆಗೆ ಬರ್ತಾಳೆ. ಜೀವ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತಾಳೆ ರಚನಾ. ಕಮಿಷ್ನರು ಏನಾದರೂ ಅಪ್ಡೇಟ್ ಕೊಟ್ರಾ ಅಂತಾರೆ ಮನೋಹರ್. ಪೊಲೀಸರಿಗೆ ಕಿಡ್ನಾಪ್ ಗ್ಯಾಂಗ್ ಬಗ್ಗೆ ಗೊತ್ತಿರುತ್ತಲ್ವಾ ಅಕ್ಕ ಅಂತಾರೆ ಆರತಿ. ಈಗ ಎಲ್ಲ ಕಡೆ ಸಿ ಸಿ ಕ್ಯಾಮೆರಾ ಇರುತ್ತೆ, ಹಾಗಾಗಿ ಆ ಗ್ಯಾಂಗ್ ಎಲ್ಲಾದರೂ ಒಂದು ಕಡೆ ಸಿಕ್ಕಾಕೋತಾರೆ ಅಂತಾಳೆ ನಿಹಾರಿಕಾ. ಹೌದಲ್ವಾ ಅಂತಾನೆ ತೇಜ. ಕಮಿಷ್ನರು ಅದನ್ನೇ ಹೇಳಿದರು, ನಮ್ಮ ಸ್ಟಾಫ್ನೆಲ್ಲ ಮನೆ ಕಳಿಸಿದ್ರೆ ಕಿಡ್ನಾಪರ್ಸ್ಗೆ ಗೊತ್ತಾಗ್ಬಿಡುತ್ತೆ, ಯಾಕಂದರೆ ಅವ್ರ ಕಡೆಯವರು ನಮ್ಮ ಕಡೆಯವ್ರ ಮೇಲೆ ಕಣ್ಣಿಟ್ಟಿರ್ತಾರೆ ಅಂತ. ಅದಕ್ಕೆ ಅವ್ರು ಕೇಳಿರೋ ಒಂದು ಕೋಟಿನ ನೀವು ಅರೇಂಜ್ ಮಾಡೋ ಥರ ಆ್ಯಕ್ಟ್ ಮಾಡ್ತೀರಿ, ಅಕಸ್ಮಾತ್ ಫೋನ್ ಮಾಡಿದರೆ ದೊಡ್ಡ ಅರೇಂಜ್ ಮಾಡೋಕ್ಕೆ ಟೈಮ್ ಹಿಡಿಯುತ್ತೆ ಅಂತ ಸ್ವಲ್ಪ ಎಂಗೇಜ್ ಆಗಿ ಇಟ್ಟಿರಿ, ಅಷ್ಟರಲ್ಲಿ ನಾವು ಪತ್ತೆ ಮಾಡ್ತೀವಿ ಅಂತ ಹೇಳಿದರು ಅಂತಾಳೆ ವಜ್ರೇಶ್ವರಿ. ಸದ್ಯದ ಪರಿಸ್ಥಿತಿಲಿ ಅದೇ ಬೆಟರ್ ಅನಿಸುತ್ತೆ, ಹಣಕ್ಕೆ ಹಣನೂ ಉಳಿಯುತ್ತೆ, ಆ ಚಿತ್ರಾನ್ನನೂ ಮನೆಗೆ ವಾಪಸ್ ಬರುತ್ತೆ ಅಂತಾಳೆ ನಿಹಾರಿಕಾ. ಆಗ ರಚನಾ ಫೋನ್ಗೆ ಗಜಾನನ್ ಫೋನ್ ಮಾಡ್ತಾರೆ. ಹಲೋ ಹೇಳಿ ಸರ್. ಹೌದು ಸರ್, ನೀವೇನೂ ಮಾಡಬೇಡಿ, ಅದರಿಂದ ಜೀವಕ್ಕೆ ಅಪಾಯ ಆಗ್ಬೋದು, ನಾವೇ ಮ್ಯಾನೇಜ್ ಮಾಡ್ಕೋತೀವಿ, thank you very much ಅಂತ ಕಾಲ್ ಕಟ್ ಮಾಡಿ. ಅಮ್ಮ, ಗಜಾನನ್ ಅವರು ಜೀವ ಫೋನನ್ನ ಟ್ರ್ಯಾಪ್ ಮಾಡೋಕ್ಕೆ ಹೇಳಿದ್ದಾರೆ, ಅವ್ರ ಫೋನು ಕೊನೆ ಸಲ ವರ್ಕ್ ಆಗಿರೋದು ಪಂತ್ರಪಾಳ್ಯದಲ್ಲಿರೋ ಶೆಡ್ ಹತ್ರ ಅಂತೆ ಅಂತಾಳೆ ರಚನಾ. ಪಂತ್ರಪಾಳ್ಯದಲ್ಲಿ ನಮ್ಮದು ಒಂದು ಶೆಡ್ ಇರಬೇಕಲ್ವಾ, ಖಾಲಿ ಜಾಗ ಹಾಗೆ ಬಿಟ್ಟರೆ ಯಾರಾದರೂ ಶಬರ್ ಮಾಡ್ತಾರೆ ಅಂತ ಅಕ್ಕ ಅಲ್ಲಿ ಶೆಡ್ ಕಟ್ಸಿದಾರಲ್ವಾ, ಬೈ ಚಾನ್ಸ್ ನಮ್ಮ ಶೆಡ್ಡಲ್ಲೇ ಜೀವನ ಕಿಡ್ನಾಪ್ ಮಾಡಿ ಇಟ್ಟಿದ್ದಾರಾ ಅಂತಾರೆ ಆರತಿ. ನಮ್ಮನೆಯವರನ್ನು ಕಿಡ್ನಾಪ್ ಮಾಡಿ ನಮ್ಮ ಶೆಡ್ಡಲ್ಲೇ ಬಚ್ಚಿಡ್ತಾರಾ ಚಿಕ್ಕಮ್ಮ, ಕಿಡ್ನಾಪರ್ಸ್ ಅಷ್ಟೊಂದು ಈಡಿಯಟ್ಸಾ, ನಮ್ಮ ಥರದ್ದೇ ಅಲ್ಲಿ ಬೇಕಾದಷ್ಟು ಶೆಡ್ಗಳಿವೆ ಅಂತಾಳೆ ನಿಹಾರಿಕಾ. ಹಾಗಾದರೆ ನಾವು ಅಲ್ಲಿಗೆ ತಕ್ಷಣ ಹೋಗಿ ಹುಡ್ಕೋಣ ಅಂತಾಳೆ ರಚನಾ. ನಡೀರಿ ಹೋಗೋಣ ಅಂತ ಮನೋಹರ್ ತೇಜ ಹೇಳಿದಾಗ ಬೇಡ ಅಂತ ವಜ್ರೇಶ್ವರಿ ಕೂಗ್ತಾಳೆ. ಈಚೆ ಆ ಹೆಂಗಸಿನ ಮಕ್ಕಳು ಫಾಲೋ ಮಾಡ್ಕೊಂಡು ಬರ್ತಾರೆ. ಆ ಹೆಂಗಸು ಶೆಡ್ ಒಳಗಡೆ ಬರ್ತಾಳೆ, ಮಕ್ಕಳು ಬರ್ತಾರೆ, ಅಡ್ಡ ನಿಂತ್ಕೊಂಡು ನೋಡ್ತಿರ್ತಾರೆ. ಆ ಹೆಂಗಸು ಬಂದು ಜೀವಾಗೆ ತೊಳೆದು, ಬದುಕೇ ಇದೆಯೇನೋ, ಏನೋ ಸೌಂಡ್ ಇಲ್ಲದೆ ಇರೋದು ನೋಡಿ ಎಲ್ಲೋ ಹೊಗೆ ಹಾಕ್ಸ್ಕೊಂಡು ಬಿಟ್ಟಿದ್ಯಾ ಅಂತ ಡೌಟ್ ಆಯಿತು ಅಂತಾಳೆ. ನಾನು ನಿಮಗೆ ಹೊಗೆ ಹಾಕೋಕ್ಕಂತಲೇ ಬಂದಿರೋದು ಕಣೆ ಅಂತಾನೆ ಜೀವ. ಮೂಟೆ ಕಟ್ಟಿ ಕೂರಿಸಿದ್ರು ದಿಮಾಕ್ ಹೋಗಿಲ್ಲ ಅಲ್ವಾ ಅಂತ ಆ ಹೆಂಗಸು ಮತ್ತೆ ಒದಿತಾಳೆ. ಬೇಬಿ ಅಂತಾಳೆ ಕೃಷ್ಣ. ಮಾಡ್ತೀನಿರು ಅಂತ ಕೋಲ್ ತಗೊಂಡು ಅವನಿಗೆ ಆ ಹೆಂಗಸು ಹೊಡಿಬೇಕು ಅನ್ನುವಾಗ ಬೇಬಿ ಅಂತ ಕೂಗ್ತಾಳೆ ಕೃಷ್ಣ. ಟೈಗರ್ ಅಡ್ಡ ಒದ್ಕೋತಾನೆ. ಬೇಬಿ ನೀನ್ಯಾಕೆ ಬರೋಕ್ಕೆ ಹೋದೆ ಇಲ್ಲಿಗೆ, ಮೊದಲು ಓಡಿ ಹೋಗು ಇಲ್ಲಿಂದ ಅಂತಾನೆ ಜೀವ. ಕೃಷ್ಣ ಬಾ ಅಂತ ರಕ್ಷಿತ್ ಕೂಗ್ತಾನೆ. ರೌಡಿಗಳು ಅವರನ್ನು ಅಟ್ಟಿಸ್ಕೊಂಡು ಹೋಗ್ತಾರೆ. ಈಚೆ ವಜ್ರೇಶ್ವರಿ ರಚನಾ ಈ ಅಮ್ಮನ ಮೇಲೆ ಇಷ್ಟು ಬೇಗ ನಂಬಿಕೆ ಹೊರಟೋಯ್ತಾ, ಈ ವಜ್ರೇಶ್ವರಿ ಕೈಲಾಗದೋಳ್ ಥರ ಆಗೋಗ್ಬಿಟ್ಟಿದ್ದಾಳೆ, ಇವಳನ್ನು ನಂಬ್ಕೊಂಡ್ರೆ ಕೆಲಸ ಆಗೋದು ಇಲ್ಲ, ನಿನ್ನ ಪಡೆನ ಕಟ್ಕೊಂಡು ಹೊರಟೇ ಬಿಟ್ಟಿಯಾ ಅಂತಾಳೆ. ಇಲ್ಲಮ್ಮ ಹಾಗಲ್ಲ ಅಂತಾಳೆ ರಚನಾ. ಜೀವ ಇರೋ ಲೊಕೇಶನ್ ಗೊತ್ತಾದ ಮೇಲೆ ನಮ್ಮ ಪ್ರಯತ್ನ ಮಾಡಬೇಕಲ್ವಾ ಅತ್ತಿಗೆ ಅಂತಾರೆ ಮನೋಹರ್. ಹೀಗೆ ಮೀನಮೇಷ ಎಣಿಸ್ತಾ ಇದ್ದರೆ ಆಗುತ್ತಾ ಅತ್ತಿಗೆ ಅಂತಾನೆ ತೇಜ. ಅಲ್ಲಿಗೆ ನೀವೆಲ್ಲ ಬುದ್ಧಿವಂತರು, ನಾನು ದಡ್ಡಿ ಅಂತಾಳೆ ವಜ್ರೇಶ್ವರಿ. ಹೇಗಾದರೂ ಮಾಡಿ ಜೀವನ ಕಾಪಾಡ್ಕೋಬೇಕು ಅನ್ನೋ ಅಕ್ಕರೆ ಅಷ್ಟೇ ಅಂತಾರೆ ಆರತಿ. ಈ ಅಕ್ಕರೆ ಸಕ್ಕರೆ ನನಗಿಲ್ವಾ, ಜೀವ ನನ್ನಳಿಯ, ಅದು ಹೇಗೆ ಅವನ್ನ ಬಿಟ್ಬಿಡ್ತೀನಿ ಅಂತಾಳೆ ವಜ್ರೇಶ್ವರಿ. ಹಾಗಲ್ಲಮ್ಮ ಅಂತಾಳೆ ರಚನಾ. ರಚನಾ.
ಇಮೋಷನಲ್ ಆಗದೆ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು. ಮೊಬೈಲ್ ನೆಟ್ವರ್ಕ್ ಲಾಸ್ಟ್ ಶೆಡ್ ತೋರಿಸ್ತಿದೆ ಅಂದರೆ ಕಿಡ್ನಾಪರ್ಸು ನಾವು ಬರ್ತೀವಿ ಅಂತ ಅಲ್ಲೇ ಕೂತಿರ್ತಾರಾ? ಜೀವ ಮೊಬೈಲ್ನ ಆನ್ ಆಗಿರೋದನ್ನು ನೋಡಿ ಆ ಜಾಗದಲ್ಲಿ ಆಫ್ ಮಾಡಿರ್ಬೋದು, ಅಲ್ಲಿಂದ ಮೂವ್ ಆನ್ ಆಗಿರ್ಬೋದು. ಎಲ್ಲಿದ್ದಾರೆ ಎಕ್ಸಾಕ್ಟ್ಲಿ ಅಂತ ಯಾರಿಗಾದರೂ ಗೊತ್ತಾ? ನಾವು ಅಲ್ಲಿಗೆ ಹೋಗಿ ಅವ್ರು ಏನಾದರೂ ನಮ್ಮನ್ನು ನೋಡಿ ನಾವು ವಾರ್ನಿಂಗ್ ಕೊಟ್ಟಿದ್ರು ಕಾಸು ಕೊಡದೆ ಈ ಥರ ಧೈರ್ಯವಾಗಿ ಗ್ಯಾಂಗ್ ಕಟ್ಕೊಂಡು ಬಂದಿದ್ದಾರೆ ಅಂತ ಜೀವನ ಏನಾದರೂ ಮಾಡಿಬಿಟ್ರೆ? ಅದಕ್ಕೆ ಹೇಳ್ತಿರೋದು ಸ್ವಲ್ಪ ತಾಳ್ಮೆ ಇರಲಿ, ಸರಿಯಾಗಿ ಪ್ಲ್ಯಾನ್ ಮಾಡಿ ಜೀವನ ಕಾಪಾಡೋಣ. ಹಣ ಹೋದರೂ ಪರವಾಗಿಲ್ಲ, ಕಿಡ್ನಾಪರ್ಸ್ ಫೋನ್ ಮಾಡೋ ತನಕ ಕಾಯೋಣ ಅಂತಾಳೆ ವಜ್ರೇಶ್ವರಿ. ಆಗ ನಿಧಿ ಬಂದು, ಅಕ್ಕ ಕೃಷ್ಣ ಮನೆಯಲ್ಲಿ ಎಲ್ಲೂ ಕಾಣಿಸ್ತಿಲ್ಲ ಅಂತಾಳೆ. ಈಚೆ ಮಕ್ಕಳು ಗಾಡಿ ಅಡ್ಡ ವಿತ್ಕೋತಾರೆ. ರೌಡಿಗಳು ಬಂದು ಕೂಸುಗಳ ಇಲ್ಲಿದ್ದೀರಾ ಅಂತಾರೆ. ಈಚೆ ಬರ್ರೋ ಅಂತ ಅವ್ರ ಹತ್ರ ಹೋಗುವಾಗ ರೌಡಿಗಳ ಕಣ್ಣಿಗೆ ಮಣ್ಣನ್ನು ಎರಚಿ ಜೀವ ಇರೋಲ್ಲಿಗೆ ಓಡಿ ಬಂದು ಬೇಬಿ ಅಂತಾಳೆ ಕೃಷ್ಣ. ಆಗ ಟೈಗರ್ ಆಚೆ ಹೋಗ್ತಾನೆ. ಮತ್ತೆ ಬಂದೆ ನೀವು ಅಂತಾಳೆ ಆ ಹೆಂಗಸು. ಅವಳನ್ನು ದೂಡಿ ನಾವು ನಿಮ್ಮನ್ನು ಬಿಡಿಸ್ತೀವಿ ಅಂತಾನೆ ರಕ್ಷಿತ್. ರಕ್ಷಿತ್ ಓಡ್ ಹೋಗ್ರೋ ಅಂತಾನೆ ಜೀವ. ಮಕ್ಕಳು ಮತ್ತೆ ಅಲ್ಲಿಂದ ಓಡ್ತಾರೆ. ಆ ಹೆಂಗಸು ಅಟ್ಟಿಸ್ಕೊಂಡು ಬಂದು ರೌಡಿಗಳಿಗೆ ಬೈತಾಳೆ, ಎಲ್ಲಿ ಹೋಗಿದ್ರಿ ನೀವು, ಮಕ್ಕಳನ್ನು ಆಡಿಸ್ಕೊಂಡು ಹೋಗಿ ಅಂತಾಳೆ. ಈಚೆ ಟೈಗರ್ ವಜ್ರೇಶ್ವರಿಗೆ ಫೋನ್ ಮಾಡಿ ಒಂದು ಸಮಸ್ಯೆ ಆಗಿದೆ, ಕೃಷ್ಣನು ರಕ್ಷಿತ್ ಇಲ್ಲಿಗೆ ಬಂದಿದ್ರು ಮೇಡಮ್ ಅಂತ ಆಗಿರೋದನ್ನು ಹೇಳ್ತಾನೆ. ಇಬ್ಬರು ಪುಟ್ಟ ಮಕ್ಕಳನ್ನ ಹಿಡ್ದು ಹಾಕೋಕ್ಕೆ ಆಗಲಿಲ್ವ ನಿಮಗೆ? ಬರ್ತಾ ಬರ್ತಾ ನಿನ್ನ ಚಾಮ್ ಕಳ್ಕೊತಿದ್ಯಾ ಟೈಗರ್, ನೀನು ಈಗ ಎಲ್ಲಿ ಎಲ್ಲಿದ್ದಾರೆ ಅವರು ಅಂತಾಳೆ ವಜ್ರೇಶ್ವರಿ. ಮೋಸ್ಟ್ಲಿ ಮನೆಗೆ ಬರ್ತಿರಬೇಕು ಅಂತಾನೆ ಟೈಗರ್. ಅಯ್ಯೋ ಕರ್ಮವೇ, ನೀನೇನಾದರೂ ಅಲ್ಲಿ ನೋಡಿದ್ರ ನಿನ್ನನ್ನು ಅಂತಾಳೆ ವಜ್ರೇಶ್ವರಿ. ಇಲ್ಲ, ನಾನು ಅವ್ರ ಕಣ್ಣಿಗೆ ಕಾಣಿಸ್ಕೊಳ್ಳಿಲ್ಲ ಮೇಡಮ್ ಅಂತಾನೆ ಟೈಗರ್. ಅಷ್ಟು ಸಾಕು ಬಿಡು, ಉಳಿದಿದ್ದನ್ನು ನಾನು ನೋಡ್ಕೋತೀನಿ, ಫೋನ್ನ ಆ ಹೆಂಗಸಿಗೆ ಕೊಟ್ಬಿಟ್ಟು ನೀನು ಅಲ್ಲಿಂದ ಹೊರಟ್ಬಿಡು ಅಂತಾಳೆ ವಜ್ರೇಶ್ವರಿ. ಈಚೆ ಆರತಿ ಮನೆ ಮನೆ ಸುತ್ತ ಹುಡುಕದೆ ಮಗು ಎಲ್ಲೂ ಕಾಣಿಸ್ತಿಲ್ಲ ಬಾವ ಅಂತಾರೆ. ಎಲ್ಲೂ ಕಾಣಿಸ್ತಿಲ್ಲ ಅಂತಾರೆ ಮನೋಹರ್. ನಾನು ರೂಮ್ ಟೆರೆಸ್ ಕಡೆ ಹುಡುಕದೆ ಎಲ್ಲೂ ಕಾಣಿಸ್ತಿಲ್ಲ ಅಂತಾಳೆ ರಚನಾ. ಆಗ ಕೃಷ್ಣ ಬಂದು ಅಮ್ಮ ಅಂತ ಕರೀತಾಳೆ. ಕೃಷ್ಣ ಕಂದ ಎಲ್ಲಿ ಹೋಗಿದ್ದೆ ನೀನು ಅಂತಾಳೆ ರಚನಾ. ಅಮ್ಮ ನಾನು ಬೇಬಿ ನೋಡಿದೆ ಅಂತಾಳೆ ಕೃಷ್ಣ. ಆಗ ಎಲ್ಲರೂ ಶಾಕ್ನಿಂದ ಅವಳನ್ನು ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.